ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ಗೊತ್ತಾಗತೈತಿ ಇದು ಹಪ್ಪಳ ಐತಿ ಅಂತೇಳಿ. ಈ ಹಪ್ಪಳ ಯಾವುದೈತಿ, ಹೆಂಗೈತಿ ಅಂತೇಳಿ ನೋಡೋಣ. ಈಗ ಬೇಸಿಗೆ ಸ್ಟಾರ್ಟ್ ಐತಿ. ಬೇಸಿಗೆ ಕಾಲದೊಳಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ತರಹೇವಾರಿ ಹಪ್ಪಳಗಳನ್ನು, ಸಂಡಿಗೆಗಳನ್ನು ಮಾಡ್ತಾರೆ. ಅಂಥದ್ರೊಳಗೆ ನಾ ಇವತ್ತೊಂದು ಸ್ಪೆಷಲ್ಲಾಗಿ ಇರುವಂಥ ಒಂದು ಹಪ್ಪಳ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ ನೋಡ್ರಿ. ಒಂದು ಕರ್ದದ್ದೈತಿ, ಒಂದು ಸುಟ್ಟದ್ದೈತಿ. ಹಿಂಗೆ ಹಪ್ಪಳ ಮಾಡಿದ್ರೆ ಊಟ ಭಾಳ ಅಂದ್ರೆ ಭಾಳ ರುಚಿ ಐತಿ. ಈ ಹಪ್ಪಳ ರೆಸಿಪಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಉದ್ದಿನ ಬೇಳೆ ತೊಗೊಂಡಿವಿ, ಹೆಸರು ಬೇಳೆ ತೊಗೊಂಡಿವಿ. ಎರಡೂ ಕೂಡಿ ಫ್ಲೋರ್ ಮಿಲ್ನ್ಯಾಗ ಗಿರಣಿ ಒಳಗೆ ಬೀಸ್ಕೊಂಡು ಬಂದೇವ್ರಿ. ಈ ಉದ್ದಿನ ಕಾಳು ಆಮೇಲೆ ಹೆಸರು ಕಾಳು ಹಿಟ್ಟು, ಈಗ ಜೀರಿಗೆ, ಕೊತ್ತಂಬರಿ, ಹಸಿ ಮೆಣಸು ಅಷ್ಟು ನಿಮ್ಮ ಎಷ್ಟು ಹಿಟ್ಟು ಐತಲ್ಲ ಅಷ್ಟು ಪ್ರಮಾಣ ನೋಡ್ಕೊಂಡು ಎಷ್ಟು ಖಾರ ಹಾಕಿಬಿಡ್ರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ತೊಗೊಂಡೀವಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ ಒಳಗೆ ಹಸಿ ಖಾರ ಮಾಡೋದೈತ್ರಿ. ಈಗ ಜೀರಿಗೆ, ಉಪ್ಪು, ಹಸಿ ಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು ಇದನ್ನು ಮಿಕ್ಸಿಗೆ ಹಾಕಿ ನಾವು ಸಣ್ಣ ಮಾಡಿಕೊಂಡು ಉದ್ದಿನ ಹಪ್ಪಳ ನಾವು ಮಾಡೋರ್ದೇವಿ. ಈಗ ಆ ಹಿಟ್ಟೇನು ಬೇಯಿಸ್ಕೊಂಬಂದಿತ್ತಲ್ಲ, ಆ ಹಿಟ್ಟು ಈ ಒಂದು ಬಾಲ್ಗೆ ಹಾಕಿ ಹಸಿ ಮೆಣಸಿನ ಖಾರ, ಆಮೇಲೆ ಉಪ್ಪು, ಜೀರಿಗೆ ಪುಡಿ ಇಷ್ಟೆಲ್ಲ ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಒಣದ ಮಿಕ್ಸ್ ಮಾಡಿ ಅದನ್ನು ಹದ ನೋಡ್ಕೊಂಡು ನಾವು ನೀರು ಹಾಕ್ಬೇಕ್ರಿ. ಯಾಕಂದ್ರೆ ಒಮ್ಮೆ ನೀರು ಹಾಕಿರಂದ್ರೆ ತೆಳ್ಳಗಾಗೋ ಚಾನ್ಸ್ ಇರ್ತೈತಿ. ಅದ್ರ ಸಲುವಾಗಿ ಹದ ನೋಡ್ಕೊಂಡು ನೀವು ನೀರು ಹಾಕ್ರಿ. ಈಗ ನೀವು ನೋಡ್ತಿರ್ಬೋದು ಒಣದ ಮಿಕ್ಸ ಕರೆಕ್ಟಾಗಿ ಬಂದೈತಿ ಅದು. ಈಗ ನೀರು ಹಾಕ್ತಾ ಹಾಕ್ತಾ ಬೆರಳಿನಿಂದ ನಾವು ಅದನ್ನು ಮಿಕ್ಸ್ ಮಾಡಕತ್ತಿದ್ದೇವೆ ರೀ. ಈ ಉದ್ದಿನ ಹಿಟ್ಟು ಏನೈತಲ್ಲ ಭಾಳ ಜಿಗಟ್ಟಿರ್ತೈತಿ. ಅದರ ಸಲುವಾಗಿ ನಿಧಾನಕ್ಕೆ ನಾವು ಉದ್ದಿನ ಹಿಟ್ಟು ನಾದ್ಕೋಬೇಕಾಗ್ತೈತಿ ರೀ. ಈಗ ಉದ್ದಿನ ಹಿಟ್ಟು ರೆಡಿ ಆಗೈತಿ. ರೆಸ್ಟ್ಗೆ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಹಿಂಗೆ ಖಾರು ಕಲ್ಲದೊಳಗೆ ಅದನ್ನು ಕುಟ್ಟಿ ಹದ ಮಾಡ್ಬೇಕು ನೋಡ್ರಿ. ಹಿಂಗೆ ಕುಟ್ಟಿ ಹದ ಮಾಡಿತ್ತಂದ್ರೆ ಆ ಹಪ್ಪಳ ಮೇಲೆ ಬಬಲ್ಸ ಭಾಳ ಚಂದ ಬರ್ತಾವ್ರಿ. ಹಿಂಗೆ ಕುಟ್ಟಿ ಕುಟ್ಟಿ ಹದ ಮಾಡಿತ್ತಂದ್ರೆ ಆ ಜಿಗಿ ಐತಲ್ಲ ಕರೆಕ್ಟಾಗಿ ನೈಸ್ ಆಕೈತಿ ಮತ್ತು ಹಪ್ಪಳ ಭಾಳ ಚಲೋ ಬರ್ತಾವೆ. ಈಗ ಕುಟ್ಟಿ ಕುಟ್ಟಿ ನೈಸ್ ಮಾಡೇವಿ. ಈಗ ಒಂದು ಹೋಳ್ಗೆ ಮನೆ ತೊಗೊಂಡು ಹೋಳ್ಗೆ ಮನೆ ಮೇಲೆ ನಾವು ಅದನ್ನು ಉದ್ದಂಗೆ ನಾದ್ಕೊಂಡು ಹಿಂಗೆ ಕಟ್ ಮಾಡತ್ತಳ್ರಿ. ಒಂದು ದಾರ ತೊಗೊಂಡ ದಾರದ ಸಹಾಯದಿಂದ ಹಿಂಗೆ ಕಟ್ ಮಾಡಿಬಿಡೋದ್ರಿ. ನೀವು ಚಾಕು ಇದ್ರೆ ಚಾಕುವಿಂದನೂ ಕಟ್ ಮಾಡ್ಬೋದು ರೀ. ಅಂದ್ರೆ ಕರೆಕ್ಟಾಗಿ ಬರ್ತಾವೆ. ಇದು ಜಿಗಿ ಇರ್ತೈತಿ, ಹಿಂಗೆ ನಾವು ಕಟ್ ಮಾಡಕ್ಕೆ ಹೋದ್ರೆ ಹಿಗ್ಗತೈತಿ ರೀ ಅದು. ಅದ್ರ ಸಲುವಾಗಿ ಹಿಂಗೆ ದಾರ ತೊಗೊಂಡ ದಾರದ್ಲೆ ಈಸಿಯಾಗಿ ಕಟ್ ಮಾಡಿದ್ರೆ ಕರೆಕ್ಟ್ ಒಂದೇ ಸೈಜ್ಗೆ ಇವ ಪೇಡೆಗಳು ಬರ್ತಾವೆ. ಹಿಂಗೆ ಪೇಡೆ ನೀವು ಕಟ್ ಮಾಡಿರಂದ್ರೆ ಹಪ್ಪಳ ಒಂದೇ ಸೈಜ ಕರೆಕ್ಟಾಗಿ ಬರ್ತಾವೆ. ಈಗ ಗೋಲಿ ನಾವು ತೆಗೆದು ಸೈಡ್ ಇಟ್ಟೇವಿ. ಸ್ವಲ್ಪ ಹಿಟ್ಟು ಹಚ್ಚಿ, ಹಿಟ್ಟು ಭಾಳ ಹಚ್ಚಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಹಿಟ್ಟು ಹಚ್ಚಿ ಹಿಂಗೆ ನಿಧಾನಕ್ಕೆ ತೆಳ್ಳಗೆ ಲಟ್ಟಿಸಿಬಿಡ್ರಿ. ಹಪ್ಪಳ ನಿಮ್ಗೆ ದೊಡ್ಡ ಬೇಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಲಟ್ಟಸ್ರಿ, ಇಲ್ಲ ಸಣ್ಣನ ಇರ್ಲಪ್ಪ ಅಂತಂದ್ರೆ ಸಣ್ಣ ಲಟ್ಟಸ್ರಿ. ನೋಡ್ರಿ, ಈಗ ನೀವು ನೋಡ್ತಿರ್ಬೋದು, ಪ್ಲೇಟ್ನೊಳಗೆ ನಾಲ್ಕು ಹಪ್ಪಳ ಹಾಕಿದ್ರೆ ಪ್ಲೇಟ ಕರೆಕ್ಟಾಗಿ ತುಂಬಿ ಬಿಡ್ತೈತ್ರಿ ಅದು. ಹಂಗೆ ನಾವು ಆ ಸೈಜ್ಗೆ ಹಪ್ಪಳ ಮಾಡಕತ್ತಿದ್ದೀವಿ ರೀ. ಈ ಹಪ್ಪಳ ಊಟದ ಜೊತೆಗೆ ಇತ್ತಂದ್ರೆ ಊಟ ಭಾಳ ಅಂದ್ರೆ ಭಾಳ ರುಚಿ ರೀ. ಈ ಬೇಸಿಗೆ ಕಾಲದೊಳಗೆ ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಪ್ರತಿಯೊಂದು ಮನೆಯೊಳಗೆ ಹಪ್ಪಳ ಸಂಡಿಗೆ ಮಾಡ್ತಿರ್ತಾರೆ. ಹಪ್ಪಳದೊಳಗೆ ಭಾಳ ನಮೂನಿ ಉದ್ದಿನ ಹಪ್ಪಳ, ಹೆಸರು ಹಪ್ಪಳ, ಆಮೇಲೆ ಸಾಬುದಾನಿ ಹಪ್ಪಳ, ಸಾಬುದಾನಿ ಸಂಡಿಗೆ, ಅಕ್ಕಿ ಸಂಡಿಗೆ, ಹಿಂಗೆ ಭಾಳ ನಮೂನಿ ವೆರೈಟಿ ವೆರೈಟಿ ಮಾಡ್ತಿರ್ತಾರೆ. ಆಮೇಲೆ ಮದುವೆ ಮುಂಜಿಗೆನು ವಿಶೇಷವಾಗಿ ಹಪ್ಪಳಗಳನ್ನು ತಯಾರಿಸ್ತಾರೆ ರೀ. ಸುರ್ಗಿ ಕೊಡೋದಂತಾರೆ, ಆ ಸುರ್ಗಿಗೆ ಭಾಳ ನಮೂನಿ ಹಪ್ಪಳಗಳನ್ನು ಮಾಡ್ತಾರೆ. ಹಿಂಗೆ ನಾವು ಮನೆಯೊಳಗನ ಹಪ್ಪಳ ಮಾಡಿದ್ರೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿ ಆಗ್ತೈತಿ, ಹೈಜಿನಿಕ್ ಇರ್ತೈತಿ, ಮತ್ತು ಕಡಿಮೆ ಖರ್ಚಿನೊಳಗೆ ನಮಗೆ ಸಾಕಾಗುವಷ್ಟು ಹಪ್ಪಳ ಸಿಗ್ತಾವೆ. ಈಗ ನಾವು ಹಪ್ಪಳ ಲಟ್ಟಿಸಿದ್ದ ಒಂದು ವೈಟ್ ಬಿಳಿ ಪೇಪರ್ ಹಾರಿ ತೊಗೊಂಡ ಅದ್ರ ಮೇಲೆ ಹಿಂಗೆ ಬಿಡಿಸಿ ಆರಾಕಿ ಬಿಡೋದ್ರಿ. ನೀವು ಇದನ್ನು ನೆಳ್ಳಾಗನ ಆದಷ್ಟು ಆರಾಕ್ರಿ. 4ರಿಂದ 5 ತಾಸು ನೆಳ್ಳಾಗ ಒಣಸ್ರಿ, ಆಮೇಲೆ ಬಿಸಿಲಿಗೆ ಹೋಗಿ ಇಟ್ಟು ಬಿಡ್ರಿ. ಈಗ ನಾವು ಒಂದು ಹಪ್ಪಳ ರೆಡಿ ಆಗೈತಿ ಒಣಗಿ, ಅದನ್ನು ಸುಟ್ಟು ತೋರ್ಸಾಕತ್ತೀವಿ ನೋಡ್ರಿ. ಇದು ಡ್ರೈ ರೋಸ್ಟ್ ಹಪ್ಪಳ. ಇದಕ್ಕೆ ಎಣ್ಣೆ ಇಲ್ಲ, ಏನೂ ಇಲ್ಲ. ಮತ್ತು ಹಪ್ಪಳ ಲಟ್ಟಿಸ್ಬೇಕಾದ್ರೆ ದಯಮಾಡಿ ಎಣ್ಣೆ ಬಳಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಎಣ್ಣೆ ಬಳಸಿರಂದ್ರೆ ಇದನ್ನು ವರ್ಷಾನುಕಾಲ ಇಟ್ರೂ ಮುಗ್ಗಲು ವಾಸನೆ ಬರಲ್ಲ. ನೀವು ಎಣ್ಣೆ ಹಚ್ಚಿರಂದ್ರೆ ಮುಗ್ಗಲು ವಾಸನೆ ಬರ್ತೈತೆ ರೀ. ಅದ್ರ ಸಲುವಾಗಿ ಎಣ್ಣೆ ಹಚ್ಚಕ್ಕೆ ಹೋಗ್ಬೇಡ್ರಿ. ಹಿಟ್ಟು ಹಚ್ಚ್ರಿ, ಲಟ್ಟಿಸ್ರಿ. ನೋಡ್ರಿ, ಹಪ್ಪಳ ಕರೆಕ್ಟಾಗಿ ರೋಸ್ಟ್ ಆಗೈತಿ. ಈಗ ಇನ್ನೊಂದು ಹಪ್ಪಳ ನಿಮ್ಗೆ ಸುಟ್ಟು ತೋರಿಸ್ತೀನಿ ರೀ. ಅದ್ರ ಮೇಲೆ ಬಬ್ಬಲ್ ಸೆಟ್ ಚಂದ ಬಂದ ನೋಡ್ರಿ. ಗುಳ್ಳಿಗಳು ಬರ್ಬೇಕ್ರಿ ಹಿಂಗೆ. ಗುಳ್ಳಿಗಳು ಬಂದು ಅಂದ್ರೆ ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಗ್ತೈತಿ. ನೀವು ಇದನ್ನು ಮಸಾಲ ಪಾಪಡು ಮಾಡ್ಬೋದು ರೀ.
ಆಮೇಲೆ ಹಿಂಗೆ ಡ್ರೈ ರೋಸ್ಟ್ ಪಾಪಡನು ನೀವು ಊಟದ ಜೊತೆ ಸವಿಬೋದು. ಸಿಹಿ ಊಟ, ಸಿಹಿ ಅಡಿಗೆ ಮಾಡಿದಾಗ ಈ ಹಪ್ಪಳ ಇತ್ತಂದ್ರೆ ಒಂದು ಹೋಳ್ಗೆ ತಿನ್ನುವಲ್ಲಿ ನಾಲ್ಕು ಹೋಳ್ಗೆ ತಿಂತೀರಿ ನೋಡ್ರಿ, ಅಷ್ಟು ರುಚಿ ಆಗ್ತೈತಿ. ಈಗ ನೋಡ್ರಿ, ಕಡಾಯಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಫುಲ್ ಹಾಟ್ ಆದ ಕೂಡಲೇ ಹಿಂಗೆ ಕರೆದು ಬಿಡೋದು ರೀ. ಕರೆದ್ರೆ ಈ ಹಪ್ಪಳ ಅಗಲಾಕೈತಿ ರೀ, ಸ್ವಲ್ಪ ಹಿಗ್ತೈತಿ. ನೀವು ನೋಡ್ತಿರ್ಬೋದು, ಕಡಾಯಿ ಸೈಜ್ಗೆ ಅಷ್ಟು ದೊಡ್ಡ ಆಗಾಕತ್ತಿದವರು ಹಪ್ಪಳ. ಮೊದಲು ಮಾಡಿದಾಗ ಎಷ್ಟಿತ್ತು, ಈಗ ನೋಡ್ರಿ, ಕರೆದ ಕೂಡಲೇ ಎಷ್ಟು ದೊಡ್ಡದಾಗ್ತೈತಿ. ಹಿಂಗೆ ನೀವು ಹಪ್ಪಳ ಮಾಡ್ರಿ ಅಂದ್ರೆ ಮನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ನೋಡ್ರಿ, ಈ ಸೈಜ್ ನೋಡ್ರೆ ನಿಮ್ಗೆ ಗೊತ್ತಾಗ್ತೈತಿ, ಹಪ್ಪಳ ಭಾಳ ಅಂದ್ರೆ ಭಾಳ ಮಸ್ತ್ ಬಂದೈತಿ. ಈಗ ನಾವು ಇದನ್ನು ಟೇಸ್ಟ್ ನೋಡ್ತೀವಿ. ನೀವು ಮಾಡಿರಿ, ಟೇಸ್ಟ್ ನೋಡ್ರಿ, ಮತ್ತು ನಮ್ಮ ಈ ಹಪ್ಪಳ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಈ ಬೇಸಿಗೆ ಮುಗಿಯೋದ್ರೊಳಗನ ಈ ಹಪ್ಪಳ ಮಾಡಿಬಿಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.